ಎಲ್ಲ ಶ್ರೋತೃ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ಒಂದು ಹೊಸ ವಿಚಾರದ ಬಗ್ಗೆ ಆ, ತಿಳಿದುಕೊಳ್ಳೋಣ. ಅದು ಯಾವುದು ಅಂತಂದ್ರೆ, ನಾವು ಒಂದು ಹೊಸ ಜಗತ್ತಿಗೆ ದಾರಿಯನ್ನು ಕಂಡುಕೊಳ್ಬೇಕಾಗಿದೆ. ಹೊಸ ಜಗತ್ತು ಅಂದ್ರೆ ಯಾವುದು, ಈಗಿದ್ದ ಜಗತ್ತು ಏನಾಗಿದೆ ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ಆತ್ಮೀಯರೇ, ಈ ಸದ್ಯ ನಾವು ಇರತಕ್ಕಂತ ಒಂದು ಪರಿಸ್ಥಿತಿ ಅತ್ಯಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಮ್ಮ ಮೇಲೆ ಅತ್ಯಂತ ಕ್ರೂರತ್ವ ನಡೆದಿದೆ. ಅದೇ ತರ ನಮ್ಮ ಧರ್ಮದ ಮೇಲೆ ಮತ್ತು ಶಾಂತಿಯಿಂದ ಬದುಕುವವರ ಮೇಲೆ ಅಮಾನುಷ ಕೃತ್ಯಗಳು ನಡೀತಾ ಇವೆ, ಮದಾಂಧತೆ ನಡೆದಿದೆ. ಆನಂತರ ಹೆಣ್ಣು ಮಕ್ಕಳ ಅಪಹರಣ ಆಗ್ತಾ ಇದೆ. ನಾವು ನಾವು ನಮಗಾಗಿ ಅಂತ ಬದುಕುವವರ ಮೇಲೆ ಅತ್ಯಂತ ಅಮಾನುಷವಾದಂತ, ಅತ್ಯಂತ ನಿಷ್ಕೃಷ್ಟವಾದಂತ ಒಂದು ಆ, ದೌರ್ಜನ್ಯ ನಡೀತಾ ಇದೆ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತಂದ್ರೆ ಕಲಿಯುಗದ ಪ್ರಭಾವ. ನಾವು ಈಗ ಕಲಿಗಾಲವನ್ನ ಮುಗಿಸಿದೀವಿ, ಆದ್ರೂ ನಾವು ಕಲಿಯುಗದಲ್ಲಿದ್ದೀವಿ ಕಲಿಯುಗದಲ್ಲಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಬಂಧುಗಳೇ, ನಾವು ಕಲಿಯುಗವನ್ನ ಮುಗಿಸಿ ಈಗ ನಾವು ಸತ್ಯಯುಗಕ್ಕೆ ಸತ್ಯಯುಗ ಅನ್ನುವಂತ ಒಂದು ಹೊಸ ಜಗತ್ತಿಗೆ ಕಾಲಿರಿಸಬೇಕಾಗಿದೆ ಬಂಧುಗಳೇ. ಏನಿದು ಸತ್ಯಯುಗ ಅಂತಂದ್ರೆ, ಇವತ್ತೇನೋ ಎಲ್ಲ ಬಿಟ್ಟು ಬೇರೆ ಏನೋ ಒಂದು ಹೇಳ್ತಾ ಇದ್ದೀನಿ ಅಂತ ತಿಳಿಬೇಡಿ. ಇದು ಭವಿಷ್ಯ ಮಾಲಿಕ ಪುರಾಣ ಅಂತೇಳಿ ನೀವು ಯೂಟ್ಯೂಬ್ ಅಲ್ಲಿ ನೋಡ್ಬೋದು, ಫೇಸ್ಬುಕ್ ಅಲ್ಲಿ ನೋಡ್ಬೋದು, ಅಥವಾ ಗ್ರಂಥಗಳನ್ನ ಗ್ರಂಥಗಳಿವೆ, ಆ ಗ್ರಂಥಗಳನ್ನು ಕೂಡ ನೋಡ್ಬೋದು. ಈ ಭವಿಷ್ಯ ಮಾಲಿಕ ಪುರಾಣ ಅನ್ನುವಂಥದ್ದು ಒಂದು ಏನು ನಮ್ಮ ಮಹಾಭಾರತಕ್ಕೆ ಭಾರತಕ್ಕೆ ಸಮಾನವಾದಂತ ಅತ್ಯಂತ ಅತ್ಯಂತ ಸೂಕ್ಷ್ಮವಾಗಿ ಓದತಕ್ಕಂಥ ಮತ್ತು ಅತ್ಯಂತ ನಿಖರವಾದ ಭವಿಷ್ಯವನ್ನ ಬರೆತಿ ಬರೆದಿಟ್ಟಂಥದ್ದು ಈ ಭವಿಷ್ಯ ಮಾಲಿಕ ಪುರಾಣ ಅನ್ನುವಂಥ ಒಂದು ಪುಸ್ತಕ. ಈ ಪುಸ್ತಕದಲ್ಲಿ ಮುಂದೆ ನಡೆಯುವುದನ್ನ ಎಲ್ಲವನ್ನು ನಿಖರವಾಗಿ ದಾಖಲಿಸಿಟ್ಟಿದ್ದಾರೆ. ಇದನ್ನ ಸುಮಾರು ಆರು ನೂರು ವರ್ಷಗಳ ಹಿಂದೆ ಸಂತ ಅಚ್ಯುತ ಅಚ್ಯುತಾನಂದ ದಾಸ್ಜಿ ಅವರು ಆರ್ನೂರು ವರ್ಷಗಳ ಹಿಂದೆನೆ ಈ ಪುಸ್ತಕವನ್ನ ಬರೆದಿಟ್ಟಿದ್ದಾರೆ. ಅದೇ ತರ ನೀವು ಹೆಸರು ಕೇಳಿರಬಹುದು, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂತನೂ ಇದ್ರು. ಅವರು ಕೂಡ ತಮ್ಮ ಭವಿಷ್ಯದಲ್ಲಿ ಮುಂದಾಗುವ ಆರ್ನೂರು ವರ್ಷಗಳ ಹಿಂದೆ ಮುಂದಾಗುವ ಹಲವಾರು ವಿಚಾರಗಳನ್ನ ಅದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಬಂಧುಗಳೇ, ಈ ಈ ಒಂದು ದಿನದಲ್ಲಿ ನಾವು ಆ ಪುಸ್ತಕದಲ್ಲಿ ಒಂದು ನಮೂದಾಗಿರೋದು ಏನಂತಂದ್ರೆ, ಇನ್ನು ಕೆಲವೇ ದಿನಗಳಲ್ಲಿ ಯುದ್ಧದ ಸಂಭವ ಇದೆ. ಭಾರತದ ಮೇಲೆ ಎಂಟು ರಾಷ್ಟ್ರಗಳು ಸೇರಿ ಯುದ್ಧವನ್ನ ಸಾರ್ತವೆ. ಅದೇ ತರ ಭೂ ಭೂಕಂಪಗಳು ಸಂಭವಿಸ್ತವೆ. ಸುಮಾರು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾಯಿಗಳ ದಾಳಿಯಿಂದ ಮಾನವನ ಮಾರಣ ಹೋಮ ಆಗ್ತದೆ ಅಂತ ಹೇಳ್ತಾರೆ. ನಾಯಿಗಳ ದಾಳಿಯಿಂದ ಮಾನವನ ಮಾರಣ ಹೋಮ ನಡೀತದೆ ಅಂತ ಹೇಳ್ತಾರೆ. ನೋಡ್ರಿ, ಭಾರತದ ಮೇಲೆ ಆಕ್ರಮಣ ಆಗ್ತದಂತೆ, ದಾರಿ ದಾರಿಗಳಲ್ಲಿ ಹೆಣದ ರಾಶಿ ಬೀಳ್ತದಂತೆ, ತಿನ್ನಲು ಆಹಾರ ಸಿಗದಕ್ಕೆ ಕೊಲೆ ಸುಲಿಗೆಗಳು ನಡೀತಾವಂತೆ, ಭಯಾನಕ ರೋಗ ಬರ್ತವೆ, ಅದಕ್ಕೆ ಔಷಧ ಇಲ್ಲದಂತ ಭಯಾನಕ ರೋಗಗಳು ಬರ್ತಾವಂತೆ.
ಯಾಕೆ ಇದೆಲ್ಲ ಯಾಕೆ ಇದೆಲ್ಲ ಅಂದ್ರೆ ನಮ್ಮಲ್ಲಿ ಇರತಕ್ಕಂಥ ಕ್ರೂರತ್ವ, ಕ್ರೂರತ್ವದಿಂದ ಇವೆಲ್ಲ ಸಂಭವ ಆಗ್ತವೆ. ಇದೆಲ್ಲ ಯಾರೋ ಒಂದು ಹೇಳಿದ್ದಲ್ಲ. ಪಂಡಿತ್ ಕಾಶಿನಾಥ ಮಿಶ್ರಾಜಿಯವರ ನೇತೃತ್ವದಲ್ಲಿ ಮಾಧವ ಪರಿವಾರ ಅಂತೇಳಿ ರಾಮೇಶ್ವರಂ ಮಂಡಳಿಯ ಸುಧರ್ಮ ಮಹಾ ಮಹಾಸಂಘ ಅಂತ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಕಾಶಿನಾಥ್ ಜಿ ಮಿಶ್ರಾಜಿ ಅವರು ಈ ಒಂದು ಎಲ್ಲ ವಿಚಾರಗಳನ್ನ ಹಲವಾರು ಟಿವಿಗಳಲ್ಲಿ, ಹಲವಾರು ಚಾನೆಲ್ಗಳಲ್ಲಿ ಅವರು ಇಂಟರ್ವ್ಯೂ ಕೊಡ್ತಾ ಕೊಡ್ತಾ ಮಾನವ ಸಮುದಾಯಕ್ಕೆ ಒಂದು ವಾರ್ನಿಂಗ್ ಕೊಡ್ತಾ ಇದ್ದಾರೆ. ನೀವು ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀರಿ, ಇದರಿಂದ ನೀವು ಹೊರಗೆ ಬರ್ಬೇಕಾದ್ರೆ, ನೀವು ಸತ್ಯಯುಗಕ್ಕೆ ಹೋಗ್ಬೇಕಾದ್ರೆ ಮಾಧವ ಜಪ ಮಾಡ್ರಿ ಅಂತ ಹೇಳ್ತಾರೆ. ಮಾಧವ ಜಪ, ಜೈ ಶ್ರೀ ಮಾಧವ ಅಂತ ನಮ್ಮ ಬಾಯಲ್ಲಿ ಉಚ್ಚಾರಣೆ ಬರಬೇಕು. ಅದೇ ತರ ತ್ರಿಸಂಧ್ಯಾ ಪಠಣ ಮಾಡಬೇಕು. ತ್ರಿಸಂಧ್ಯಾ ಪಠಣ ಅಂತಂದ್ರೆ ನಿಮಗೆ ಒಂದು ಪುಸ್ತಕ ಇದೆ, ಆ ಪುಸ್ತಕವನ್ನು ಕೂಡ ತೋರಿಸ್ತೀನಿ ನಾನು. ಆ ತ್ರಿಸಂಧ್ಯಾ ಪಠಣ ಮಾಡ್ರಿ, ಭಗವದ್ಗೀತೆಯ ಪಾರಾಯ ಪಾರಾಯಣ ಮಾಡ್ರಿ, ಆದಷ್ಟು ಧರ್ಮದ ಕಾರ್ಯಗಳನ್ನು ಮಾಡ್ರಿ. ಇದೆಲ್ಲ ಮಾಡೋದ್ರಿಂದ ನಾವು ಸತ್ಯಯುಗ ಅನ್ನುವಂಥ ಒಂದು ಹೊಸ ಜಗತ್ತಿಗೆ ನಾವು ಹೋಗೋಕೆ ಸಾಧ್ಯ ಇದೆ. ನೋಡಿ, ಇಷ್ಟೊಂದು ಅಮಾನುಷವಾದಂತಹ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಯಾರಿಗೂ ಕೂಡ ಮುಂದೆ ನಡೀತಕ್ಕಂಥದ್ದು ಗೊತ್ತಿಲ್ಲ. ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಬಂಧುಗಳೇ ನಾವು ನಾಯಿಯ ದಾಳಿಗೆ ಸಾಯ್ತೀವಿ. ಎರಡ್ ಸಾವಿರ ಮೂವತ್ತ ಎರಡು ಅದು ಮೂವತ್ತೆರಡರಿಂದ ಮೂವತ್ನಾಲ್ಕು ಇಸ್ವಿಯವರೆಗೆ ಸಂಪೂರ್ಣ ಜಗತ್ತು ನಾಶ ಹೊಂದದಂತೆ ಸತ್ಯಯುಗಕ್ಕೆ ಸತ್ಯವಾದ ವ್ಯಕ್ತಿಗಳು ಮಾತ್ರ ಹೋಗ್ತಾರೆ ಅಂತ ಹೇಳ್ತಾರೆ ಈ ಒಂದು ಭವಿಷ್ಯ ಮಾಲಿಕ ಪುರಾಣದಲ್ಲಿ. ಮಾನವ ಕುಲ ದೊಡ್ಡದು, ಇದನ್ನ ಘಾಸಿಗೊಳಿಸದಿರುವಂತ ನಮ್ಮ ಕವಿಗ ಕವಿಶ್ರೇಷ್ಠರು ಇದನ್ನ ಹೇಳ್ತಾ ಹೇಳ್ತಾ ಇದ್ದಾರೆ. ನಾವು ಮನುಷ್ಯರಾಗಿ ಮನುಷ್ಯತ್ವದಿಂದ ನಾವು ನಡ್ಕೋತಾ ಇಲ್ಲ. ಒಬ್ಬರ ಮೇಲೊಬ್ಬರು ಆಕ್ರಮಣ ಮಾಡೋದು, ಬರೀ ಸುಳ್ಳನ್ನ ಹೇಳ್ತಾ ಬದುಕೋದು, ಅಪಮಾನ ಮಾಡೋದು, ನಿಂದನೆ ಮಾಡೋದು, ಕದಿಯುವುದು, ವಿನಾ ಆರೋಪ ಮಾಡೋದು, ಹೀಯಾಳಿಸುವುದು, ಇಂಥ ಹತ್ತು ಹಲವಾರು ವಿಚಾರಗಳಲ್ಲಿ ನಾವು ತೊಡ್ಕೊಂಡಿದ್ದೀವಿ. ನಮ್ಮ ದಿನನಿತ್ಯದ ಜೀವನ ಇದರಲ್ಲೇ ಕಳೀತಾ ಇದ್ದೀವಿ. ಇದರಲ್ಲೇ ಕಳೀತಾ ಕಳೀತಾ ನಾವು ಭಗವಂತನ ನಾಮಸ್ಮರಣೆ ಯಾವಾಗ ಮಾಡೋದು? ಆ ಭಗವಂತನ ನಾಮಸ್ಮರಣೆ ಮಾಡಕ್ ನಮ್ಗೆ ಸಮಯ ಇಲ್ಲ. ಇಂಥವೆಲ್ಲ ಮನೆ ಹಾಳು ಕೆಲಸ ಮಾಡೋಕೆ ನಮ್ಗೆ ಸಮಯ ಇದೆ. ಅದರಲ್ಲಿನೇ ನಮ್ಮ ಸಮಯವನ್ನು ಕಳೀತಾ ಇದ್ದೀವಿ ಬಂಧುಗಳೇ. ಆದ್ರೆ ಬೇಡ, ನಮ್ಮ ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠವಾದ ಜನ್ಮ. ನಾವು ಆ ಭಗವಂತನ ನಾಮಸ್ಮರಣೆಯನ್ನು ಮಾಡೋಣ, ಮಾಧವ ಜಪವನ್ನು ಮಾಡೋಣ, ತ್ರಿಸಂಧ್ಯಾ ಪಠಣವನ್ನು ಮಾಡೋಣ. ಅದನ್ನು ಮಾಡಿ ನಾವು ಮುಕ್ತಿ ಮುಕ್ತಿಯ ಕಡೆಗೆ ಹೋಗ್ಬೇಕಂತ. ಈ ನೋಡಿ, ತ್ರಿಸಂಧ್ಯಾ ಪಠಣದಲ್ಲಿ ಅಥವಾ ಭವಿಷ್ಯ ಮಾಲಿಕ ಏನ್ ಹೇಳ್ತಾ ಇದೆ ಅಂತಂದ್ರೆ, ನಮ್ಮಲ್ಲಿ ಸತ್ಯ, ಪ್ರೇಮ, ದಯಾ, ಕ್ಷಮ, ಶಾಂತಿ ಈ ಒಂದು ಐದು ಗುಣಗಳು ನಮ್ಮಲ್ಲಿದ್ರೆ ಮಾತ್ರ ನಾವು ಸತ್ಯಯುಗಕ್ಕೆ ಹೋಗಕ್ ಸಾಧ್ಯ ಅಂತ ಹೇಳ್ತಾರೆ.
ಸಂತ ಅಚ್ಯುತಾನಂದ ದಾಸಜಿಯವರು ಏನ್ ಹೇಳ್ತಾರೆ, ಈ ಐದು ಗುಣಗಳನ್ನ ಯಾರು ಹೊಂದಿರ್ತಾರೋ ಅವ್ರು ಮಾತ್ರ ಸತ್ಯಯುಗಕ್ಕೆ ಹೋಗ್ತಾರೆ. ಅಂದ್ರೆ ನಾವು ಬದುಕಕ್ಕೆ ಬದುಕಕ್ಕೆ ಸಾಧ್ಯ. ಎರಡ್ ಸಾವಿರ ಮೂವತ್ತೆರಡರಿಂದ ಮೂವತ್ನಾಲ್ಕು ಅಂತ ಏನ್ ಹೇಳ್ತಾರಲ್ಲ, ಆ ಎರಡ್ ಸಾವಿರ ಮೂವತ್ತೆರಡರಿಂದ ಮೂವತ್ನಾಲ್ಕರವರೆಗೂ ನಾವು ಬದುಕಿ ಅಲ್ಲಿಂದನೂ ಮುಂದೆ ನಾವು ಬದುಕ್ಬೇಕಂದ್ರೆ ಇವನ್ನ ನಾವು ಫಾಲೋ ಮಾಡ್ಬೇಕು. ಈ ಎಲ್ಲ ವಿಚಾರಗಳನ್ನ ನಿನ್ನೆ ಮೊನ್ನೆ ಅಥವಾ ಈ ಒಂದ್ ವರ್ಷದ ಹಿಂದೆ ಹತ್ತು ವರ್ಷದ ಹಿಂದೆ ಬರೆದದ್ದಲ್ಲ, ಆರು ನೂರು ವರ್ಷಗಳ ಹಿಂದೆ ಇದೆಲ್ಲ ದಾಖಲೆಯಾಗಿ ಭವಿಷ್ಯ ಮಾಲಿಕ ಪುರಾಣ ಅನ್ನುವಂತ ಒಂದು ಪುಸ್ತಕದಲ್ಲಿ ಇದೆಲ್ಲ ಬಂದಿದೆ. ಉದಾಹರಣೆಗೆ ನೋಡಿ ಬಂಧುಗಳೇ, ಇದು ತ್ರಿಸಂಧ್ಯಾ ಪಠಣ ಅಂತ ಹೇಳಿ. ಅದೇ ತರ ಈ ಪುಸ್ತಕ ಇದು ಸತ್ಯಯುಗದ ಮಾರ್ಗಸೂಚಿ ಅಂತ ಇದೆ. ನೀವು ಯೂಟ್ಯೂಬ್ ಅಲ್ಲಿ ನೋಡ್ಬೋದು ಅಥವಾ ಇದು ಪುಸ್ತಕನೇ ಸಿಗ್ತದೆ. ನೀವು ಈ ಪುಸ್ತಕವನ್ನು ಕೂಡ ನೀವು ತರಿಸ್ಕೊಳ್ಬಹುದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇಂಥವನ್ನ ಒಂದು ನಾವು ಫಾಲೋ ಮಾಡೋದ್ರಿಂದ ನಾವು ಮುಕ್ತಿಯನ್ನ ಪಡೆಯೋಕ್ ಸಾಧ್ಯ, ಅಥವಾ ಬರ್ತಕ್ಕಂಥ ತೊಂದರೆಯಿಂದ ನಾವು ಆ, ಜೀವನವನ್ನ ಸಂಯಮದಿಂದ ಕಳೆಯೋಕೆ ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಅದೇ ತರ ನಾನು ಕೂಡ ಈ ಪುಸ್ತಕವನ್ನು ಓದಿದೆ, ಮೈ ರೋಮಾಂಚನ ಆಯಿತು ಇದನ್ನೆಲ್ಲ ನೋಡಿ. ಆ ನಂತರ ಬಂಧುಗಳೇ, ನೀವು ತ್ರಿಸಂಧ್ಯಾ ಪಟ್ಟಣದಲ್ಲಿ ಪಾಲ್ಗೊಳ್ಬೇಕಂದ್ರೆ ಪ್ರತಿದಿನ ಬೆಳಗಿನ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಟೆಲಿಗ್ರಾಮ್ ಆ್ಯಪ್ ಅಲ್ಲಿ ತ್ರಿಸಂಧ್ಯಾ ಪಠಣ ಪ್ರಾರಂಭ ಆಗ್ತದೆ. ಆರು ಗಂಟೆ ಹದಿನೈದು ನಿಮಿಷಕ್ಕೆ ಮುಕ್ತಾಯಗೊಳ್ತದೆ ಪ್ರತಿದಿನ. ಆ ನಂತರ ಈ ತ್ರಿಸಂಧ್ಯಾ ಪಠಣಕ್ಕೆ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂತಾದ್ರೆ ಕಾಂಟ್ಯಾಕ್ಟ್ ನಂಬರ್ ಇದೆ double nine zero double one five seven nine one nine. ಅದೇ ತರ ಇನ್ನೊಂದು ನಂಬರ್ ಇದೆ nine eight eight zero double seven double one six one ಅಂತ. ಈ ತರ ನಂಬರ್ಗಳಿವೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನೀವು ಈ ಒಂದು ನಂಬರ್ಗಳಿಗೂ ಕೂಡ ನೀವು ಪ್ರಯತ್ನಿಸಬಹುದು. ಅದೇ ತರ ಈ ಒಂದು ಹೊಸ ಜಗತ್ತಿಗೆ ನಾವು ದಾರಿಯನ್ನು ಹುಡುಕ್ಬೇಕಾದ್ರೆ ಈ ಒಂದು ಭವಿಷ್ಯ ಮಾಲಿಕ ಪುರಾಣವನ್ನ ಫಾಲೋ ಮಾಡೋಣ, ತ್ರಿಸಂಧ್ಯಾ ಪಠಣ ಮಾಡೋಣ, ಭಗವದ್ಗೀತೆಯ ಪಾರಾಯಣ ಮಾಡೋಣ. ಆನಂತರ ಸದಾ ನಮ್ಮ ಬಾಯಿಯಲ್ಲಿ ಜೈ ಶ್ರೀ ಮಾಧವ್, ಜೈ ಶ್ರೀ ಮಾಧವ್, ಜೈ ಶ್ರೀ ಮಾಧವ್ ಅಂತ ಮೂರು ಬಾರಿ ಉಚ್ಚಾರಣೆ ಮಾಡೋಣ ಮತ್ತು ನಾವು ಸತ್ಯಯುಗಕ್ಕೆ ಸತ್ಯವಾಗಿಯೂ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಮಾತುಗಳು ನಿಮಗೆ ಒಳ್ಳೆ ಅನಿಸಿತ್ತಂದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಆ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಫೋನ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವಿಚಾರವನ್ನ ನೀವು ತಿಳಿದುಕೊಳ್ಳಿ ಮತ್ತೆ ನಿಮ್ಮ ಅಕ್ಕಪಕ್ಕ ಇದ್ದಂತ ವ್ಯಕ್ತಿಗಳಿಗೂ ತಿಳಿಸಿ ಅವರಿಗೂ ಕೂಡ ಸತ್ಯಯುಗಕ್ಕೆ ನಮ್ಮ ಜೊತೆ ಬರೋಕೆ ಹೆಲ್ಪ್ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಒಳ್ಳೇದು ಅನಿಸಿತ್ತಂದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಸ್ವಲ್ಪ ಹೆಚ್ಚಿನ ಸಮಯ ಪಡೆದುಕೊಂಡೆ, ಅದಕ್ಕಾಗಿ ಕ್ಷಮೆ ಇರಲಿ ಅಂತ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.